This is Karthika Ramamurthy from Ambedkar Law College, chairperson, and also I'm, I'm the principal. ಇವತ್ತು ನಮ್ಮ ಕಾಲೇಜ್ ಗ್ರ್ಯಾಜುಯೇಷನ್ ಡೇ ಇತ್ತು. ಅದಕ್ಕೆ ನಮ್ಮ ಅಡ್ವೊಕೇಟ್ಸ್ ಚೀಫ್ ಗೆಸ್ಟ್ ಆಗಿ ಕರೆದಿದ್ವಿ and also Tamil actor from Chennai ಕರೆದಿದ್ವಿ. ಇವತ್ತು ಸುಮಾರು ಒಂದು ಅರವತ್ತು ಜನಕ್ಕೆ ನಾವು ಗ್ರ್ಯಾಜುಯೇಷನ್ ಮಾಡಿ ಮಾಡಿದ್ದೀವಿ ಸ್ಟೂಡೆಂಟ್ಸ್ಗೆ.
ಹೇಗೆ ಮೇಡಮ್, ನಿಮ್ಮ ಕಾಲೇಜ್ ಸ್ಥಾಪನೆ ಆಗಿದೆ ಯಾವಾಗ? ಇಲ್ಲಿವರೆಗೆ ಮಾಡಿರೋ ಮಾಡೋ ಸ್ಥಾನ?
ಸ್ಥಾಪನೆ ಆಗಿದ್ದು ನಮ್ಮ ಟೂ ತೌಸಂಡ್ ಫೋರಲ್ಲಿ ಸ್ಥಾಪನೆ ಆಗಿದ್ದು. ನಮ್ಮ ತಂದೆಯವ್ರು ಮಾಡಿದ್ದು. He is Doctor Ramamurthy, ಅವರೇ founder, is no more.
ಇಲ್ಲಿವರೆಗೆ ಎಷ್ಟು ಜನ ನಿಮ್ಮಲ್ಲಿ ಸ್ಟೂಡೆಂಟ್ಸ್ ಗ್ರಾಜುಯೇಟ್ಸ್ ಆಗಿದ್ದಾರೆ?
I think more than six thousand students graduation ಆಗಿದೆ, ಮೋರ್ ದೆನ್. ಈಗ ಸದ್ಯಕ್ಕೆ ಅರವತ್ತು ಜನ ಆಗಿದ್ದಾರೆ. Every year we we come come up around hundred and eighty students.
So what about the online college uh, studies and all, madam?
ನಮ್ಮ ಕಾಲೇಜಲ್ಲಿ five years and three years courses ಇದೆ. Three years courses sixty sixty plus sixty two sections. Five years course ಬಂದ್ಬಿಟ್ಟು B A L L B ಒಂದು ಸೆಕ್ಷನ್.
ಈಗ ಸಿಕ್ಸ್ಟಿ ಮೆಂಬರ್ಸ್ ಎಲ್ಲ ಆ್ಯಕ್ಚುಲಿ ಬ್ಯಾಂಗ್ಳೂರ ಇಲ್ಲ ಇಡೀ ಕರ್ನಾಟಕ?
ನಾನು ನಿಜ ಹೇಳಬೇಕು ಅಂದರೆ from all over India, from Andhra, Kerala, ತಮಿಳ್ನಾಡಿಂದ ಜಾಸ್ತಿ ಇದ್ದಾರೆ.
Okay.
ನಮ್ಮ ಕರ್ನಾಟಕದವರು ಜಾಸ್ತಿ ಇದ್ದಾರೆ.
ಆಗಾಗಲೇ ನೀವು ಒಂದು ವಿಷಯ ಹೇಳ್ತಿದ್ರಿ, ಕರ್ನಾಟಕದಿಂದ ತಮಿಳ್ನಾಡು ತುಂಬ ಈಸಿ.
Bar Council.
Bar council.
ಕಣ್ ಹಂಗೆ ನಾನು ಹೇಳಿಲ್ಲ, ಈಸಿ ಫಾರ್ ಅಸ್ because ನಮ್ಮ ನಮ್ಮ ತಮಿಳ್ನಾಡು ಸ್ಟೂಡೆಂಟ್ಸ್ ಮೋ ಜಾಸ್ತಿ ಇದ್ದಾರೆ ನಮ್ಮ ಕಾಲೇಜಲ್ಲಿ. ಆ್ಯಂಡ್ ನನಗೆ ಬಿ ಸಿ ಐ ಅವರು ಚೇರ್ಮನ್ ಅವ್ರು ನನಗೆ ತುಂಬ ಫ್ರೆಂಡ್ ಅಷ್ಟೇ, ಅದಕ್ಕೆ ಹೇಳಿದ್ದು.
ಸಂಪರ್ಕ ಚೆನ್ನಾಗಿದೆ ಅನ್ನೋ ಕಾರಣ ಕೇಳಿದೆ.
ಹೌದು ಹೌದು ಹೌದು.
ಇವತ್ತು ತಮಿಳ್ನಾಡು
Around forty.
Forty twenty members other.
ಹ್ಞೂ In twenty members ಎಲ್ಲರೂ ಅದರ್ ಸ್ಟೇಟ್ಸು ಮತ್ತು ನಮ್ಮ ಕರ್ನಾಟಕದವರು ಇದ್ದಾರೆ.
ಮೇಡಮ್, ನಿಮ್ಮ ಕಾಲೇಜ್ಗೆ ಯಾಕೆ ವಿದ್ಯಾರ್ಥಿಗಳು ಬರಬೇಕು ಬರಬೇಕು ಮೇಡಮ್? ಏನು ಯೂನಿಕ್ನೆಸ್ ಇದೆ? ಯಾವ ಕಾರಣಕ್ಕೋಸ್ಕರ ಬರಬೇಕು?
ಯೂನಿಕ್ನೆಸ್ ಅಂದರೆ ನೀವು ನೋಡ್ತಾ ಇದ್ದೀರಲ್ಲ, ಎಲ್ಲ ಕಡೆಯಿಂದನೂ ನಾವು ಎಲ್ಲರನ್ನೂ welcome ಮಾಡ್ತೀನಿ. ಅದಕ್ಕೆ ಅದರಿಂದ ನಾನು ಯಾರಿಗೂ ನಾನು ಭಾಷೆ ಭಾವನೆ ಯಾವುದು ಏನೂ ಮಾಡಲ್ಲ. ಅದರಿಂದ ನಮ್ಮ ಎಲ್ಲರನ್ನೂ ನಾನು welcome ಮಾಡ್ತೀನಿ. That that itself the uni is the uniqueness I feel.
Fine.
So today, uh, Doctor Ambedkar Law College uh, convocation. So as a chief guest, I'm so proud and uh, happy moment. So it's a very famous uh, college in uh, two states, I think, and uh, I'm here the news actually uh, in uh, Karnataka and uh, Tamil Nadu. Lots of uh, lawyers in uh, uh, Chennai High Court. Uh, so uh, they saying uh, I studied in uh, Doctor Ambedkar Law College in Bangalore. So I'm so uh, proud and uh, happy moment. So all the very best, uh, uh, principal ma'am. So and also founder uh, Mister Ramamurthy sir. So thank you so much.